ವಿವಿಧ ಬೇಡಿಕೆ ಈಡೇರಿಸುವಂತೆ ತಾಲೂಕ್ ಪಂಚಾಯಿತಿ ಮುಂದೆ ಗ್ರಾಮಸ್ಥರಿಂದ ಧರಣಿ. ಮಾನ್ವಿ ತಾಲೂಕ್ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಮಾನ್ವಿ ತಾಲೂಕಿನ ದೋತರಬಂಡಿ ಗ್ರಾಮಸ್ಥರು ವಿವಿಧ ಬೇಡಿಕೆ ಈಡೇರಿಸುವಂತೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಧರಣಿಯನ್ನ ನಡೆಸಿದರು.
ದೋತ್ರಬಂಡಿ ಗ್ರಾಮದಲ್ಲಿ ರಸ್ತೆ ಅತಿಕ್ರಮಣ ಮಾಡಿದವರ ಮೇಲೆ ಶಿಸ್ತು ಕ್ರಮ ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ದೋತ್ರಬಂಡಿ ಗ್ರಾಮದಲ್ಲಿ ರಸ್ತೆ ಅತಿಕ್ರಮಣ ಮಾಡಿದವರ ಮೇಲೆ ಶಿಸ್ತು ಕ್ರಮ ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ದೋತ್ರಬಂಡಿ ಗ್ರಾಮದ ರೈತರ ಹೋರಾಟಕ್ಕೆ, ದೋತ್ರಬಂಡಿ ಗ್ರಾಮದ ರೈತರ ಹೋರಾಟಕ್ಕೆ.
ರೈತ ಬಾಂಧವರೇ, ನಿಮ್ಮ ಹೊಲದಲ್ಲಿನ ತ್ಯಾಜ್ಯಗಳನ್ನು ಸುಡುತ್ತಿದ್ದೀರಾ? ಇನ್ನು ಅದರ ಅಗತ್ಯವಿಲ್ಲ. ಈ ತ್ಯಾಜ್ಯಗಳನ್ನು ಮುನಾರ ಅವರ ಬಯೋಡಿ ಯೊಂದಿಗೆ ಸಾವಯವ ಗೊಬ್ಬರವಾಗಿ ಪರಿವರ್ತಿಸಿ ಮತ್ತು ನಿಮ್ಮ ಹೊಲವನ್ನು ಇನ್ನಷ್ಟು ಫಲವತ್ತಾಗಿಸಿ. ಭತ್ತದ ಕೊಯ್ಲು ಮಾಡಿದ ನಂತರ ಗದ್ದೆಗಳನ್ನು ಸುಡಬೇಡಿ. ಮೊದಲ ಉಳುಮೆಯ ನಂತರ ನೀರು ಹರಿಸಿ ಬಯೋಡಿ ಸಿಂಪಡಿಸಿ. ಏಳರಿಂದ ಹತ್ತು ದಿನಗಳಲ್ಲಿ ಇದು ಬೆಳೆಗಳ ಅವಶೇಷಗಳು, ಕಳೆ ಬೀಜಗಳು ಮತ್ತು ತ್ಯಾಜ್ಯ ವಸ್ತುಗಳನ್ನು ಸಾವಯವ ಪದಾರ್ಥಗಳನ್ನಾಗಿ ಮಾರ್ಪಡಿಸುತ್ತದೆ. ಇದರಿಂದ ಹೊಲಕ್ಕೆ ಹೆಚ್ಚಿನ ಪ್ರಮಾಣದ ಸಾವಯವ ಗೊಬ್ಬರ ಉಚಿತವಾಗಿ ಸಿಗುತ್ತದೆ ಮತ್ತು ಮಣ್ಣಿನ ಸಾವಯವ ಅಂಶ ಹೆಚ್ಚಾಗುತ್ತದೆ ಮತ್ತು ರಸಗೊಬ್ಬರಗಳ ಬಳಕೆಯಲ್ಲಿ ಸುಧಾರಣೆ ಉಂಟಾಗುತ್ತದೆ. ಬಯೋಡಿ, ಪ್ರಕೃತಿಯ ಮಿತ್ರ, ರೈತನಿಗೂ ಮಿತ್ರ.
ಸ್ಥಳಕ್ಕೆ ಆಗಮಿಸಿದ ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್ ಹಾಗೂ ತಾಲೂಕ್ ಪಂಚಾಯತ್ ವ್ಯವಸ್ಥಾಪಕರಾದ ಬಸವರಾಜ್ ಅವರಿಗೆ ಗ್ರಾಮದ ಮುಖಂಡರು ದೊಡ್ಡ ಯಲ್ಲಪ್ಪ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ದೋತರಬಂಡಿ ಗ್ರಾಮದಲ್ಲಿ ಗ್ರಾಮಕ್ಕೆ ಮಂಜೂರಾದ ಎರಡು ಎಕರೆ ಸ್ಮಶಾನ ಭೂಮಿಯನ್ನ ಗ್ರಾಮಸ್ಥರಿಗೆ ಹದ್ದುಬಸ್ತಿ ಮಾಡಿಕೊಡಬೇಕು. ಕೆಲ ಖಾಸಗಿ ವ್ಯಕ್ತಿಗಳು ಗ್ರಾಮದಲ್ಲಿ ಸಾರ್ವಜನಿಕರ ರಸ್ತೆಯನ್ನು ಅತಿಕ್ರಮಣ ಮಾಡಿದ್ದಾರೆ, ಕೂಡಲೇ ತೆರವುಗೊಳಿಸಬೇಕು. ಲೀಕೇಜ್ ಇರುವ ಕುಡಿಯುವ ನೀರಿನ ಪೈಪ್ಗಳನ್ನು ದುರಸ್ತಿಗೊಳಿಸಬೇಕು. ಗ್ರಾಮದಲ್ಲಿ ಕೆಆರ್ಡಿಎಸ್ ಸಂಸ್ಥೆ ವತಿಯಿಂದ ನಿರ್ಮಾಣ ಮಾಡುತ್ತಿರುವ ಸಿಸಿ ರಸ್ತೆ ಕಾಮಗಾರಿ ಅತಿ ಕಳಪೆ ಗುಣಮಟ್ಟದಿಂದ ನಿರ್ಮಾಣ ಮಾಡಿರುವುದರಿಂದ ಪುನಃ ರಸ್ತೆ ನಿರ್ಮಾಣ ಮಾಡಬೇಕು. ಗ್ರಾಮದ ರಸ್ತೆ ಬದಿಗಳಲ್ಲಿ ಚರಂಡಿ ನಿರ್ಮಾಣ ಮಾಡಬೇಕು ಎಂದು ಧರಣಿಯಲ್ಲಿ ಒತ್ತಾಯಿಸಿದರು. ನಂತರ ಮನವಿ ಸ್ವೀಕರಿಸಿ ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್ ಅವರು ಮಾತನಾಡಿ, ಗ್ರಾಮದ ಸ್ಮಶಾನದ ಜಾಗವನ್ನು ಕೂಡಲೇ ಸರ್ವೆ ಇಲಾಖೆಯಿಂದ ಅಳತೆ ಮಾಡಿಸಿ ಹದ್ದುಬಸ್ತು ಮಾಡಿಕೊಡಲಾಗುವುದು ಹಾಗೂ ಇನ್ನುಳಿದ ಬೇಡಿಕೆಗಳ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಲಾಗುವುದು ಎಂದು ಭರವಸೆ ನುಡಿದರು.
ನೆರವು ಮಾಡಿಕೊಡುವಲ್ಲಿ ವಿಫಲವಾದ ಪಿ ಡಿ ಒ ಅಧಿಕಾರಿಗಳು ಉಟುಮ್ನೂರ್ ಇವರ ಕರ್ತವ್ಯ ಲೋಪ ಮತ್ತು ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಲ್ಲಿ ವಿಫಲವಾದ ಇವ ಇವರ ಆಡಳಿತ ವೈಖರಿಯನ್ನು ಖಂಡಿಸಿ ಕೂಡಲೇ ವರ್ಗಾವಣೆ ಮಾಡಿ ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಕುರಿತು ಹಾಗೂ ದಿನಾಂಕ ಹದಿನೆಂಟು ಎರಡರಂದು ಏನು ಇವತ್ತು ಒಂದು ಸ ಧರಣಿ ಸತ್ಯಾಗ್ರಹ ಮಾಡಿ ತಾವು ಸಲ್ಲಿಸಿದ ಈ ಮನವಿ ಪತ್ರದಲ್ಲಿ ಒಂದು ನಾಲ್ಕು ಪಾಯಿಂಟ್ಸ್ಗಳನ್ನು ತಾಲೂಕು ಪಂಚಾಯತ್ಗೆ ಸಂಬಂಧಪಟ್ಟಿರೋದ್ರಿಂದ ನಮ್ಮ ತಾಲೂಕ್ ಪಂಚಾಯತ್ ಮ್ಯಾನೇಜರ್ ವ್ಯವಸ್ಥಾಪಕರಾದ ಬಸವರಾಜ್ ಸರ್ ಅವರಿಗೆ ಈಗಾಗಲೇ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಇದೇ ಕೆಲಸ ಏನಿದೆ, ನಾಲ್ಕು ಬೇಡಿಕೆಗಳನ್ನು ನಾಲ್ಕು ಒಂದು ನಾಲ್ಕೈದು ದಿವಸದಲ್ಲಿ ಬೇ ಈ ಬೇಡಿಕೆಯನ್ನು ಈಡೇರಿಸಬೇಕು, ಕಡ್ಡಾಯವಾಗಿ ಈಡೇರಿಸಲೇಬೇಕು. ನಿಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿನ ಕಳಿಸಿ ಅಥವಾ ನಿಮ್ಮ ಬೇರೆ ಅಧಿಕಾರಿಗಳನ್ನು ಕಳಿಸಿ ಆ ಗ್ರಾಮಸ್ಥರದ್ದು ಏನು ಸಮಸ್ಯೆ ಇದೆ ಆ ಸಮಸ್ಯೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಬರಬೇಕು. ನಂತರ ನಮ್ಮಲ್ಲಿ ನಮ್ಮ ಕಂದಾಯ ಇಲಾಖೆಗೆ ಒಂದು ಬೇಡಿಕೆ ಇದೆ, ನಿಮ್ಗೆ ಒಂದು ಸ್ಮಶಾನ ಮಂಜೂರಾಗಿದ್ದಕ್ಕೆ ಅದೊಂದು ಹದ್ದುಬಸ್ತು ಮಾಡಿ ಕೊಡ್ಬೇಕಂತ ಹೇಳಿರಿ. ನಾನು ಸರ್ವೇರು ಮತ್ತು ನಮ್ಮ ಡಿ ಟಿ ಆರ್ ಐ ಸರ್ಗೆ ಈಗಾಗಲೇ ಅವರು ಒಂದ್ಸಲ ಬಂದು ಹೋಗಿದ್ದಾರೆ, ಕಂಪ್ಲೀಟ್ ಮಾಡಿದ್ದಾರೆ. ಆದ್ರೇನು ಕೆಲವು ಕಾರಣಾಂತರದಿಂದ ಅದು ಹದ್ದುಬಸ್ತು ಆಗಿಲ್ಲ ಅಂತೀರಿ. ಅದಕ್ಕಾಗಿ ಎರಡು ಎಕರೆ ಜಾಗವನ್ನು ಹದ್ದುಬಸ್ತು ಮಾಡಿ ಕೊಡಿಸಲು ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಇದನ್ನು ಒಂದು ನಾಲ್ಕೈದು ದಿವಸದಾಗ ನಿಮ್ಮ ಪೂರ್ತಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ನಿಮ್ಮ ಮನವಿ ಪತ್ರವನ್ನು ಸ್ವೀಕರಿಸ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮಾಳಪ್ಪ ಗೌಡ, ಪ್ರಕಾಶ್ ಬಸ್ತಿನಪ್ಪ, ಅಮರಪ್ಪ, ಅಯ್ಯಾಳಪ್ಪ, ಯಲ್ಲನಗೌಡ, ಗೋವಿಂದಪ್ಪ, ವೀರೇಶ್ ಅಂಗಡಿ, ಚಿನ್ನಪ್ಪ, ಶರಣಪ್ಪ, ಮಾರಪ್ಪ ಸೇರಿದಂತೆ ಇನ್ನೂ ಅನೇಕರು ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಸದ್ಯ ಟ್ರಾಕ್ಟ್ರಿ ಹೋಗೋಕ್ಕಿಲ್ಲ, ಮಿಷನ್ ಹೋಗೋಕ್ಕಿಲ್ಲ, ಇವೆಲ್ಲ ಇದ್ರೂ ರೈತರು ಯಥಾಸ್ಥಿತಿ ಹೊಲಗಳಿಗೆ ಹಂಗೆ ಸರಿಯಾಗಿ ಬಿಟ್ಟವು ಬೆಳೆ. ಈಗ ಸಿಜ್ಜ ಸುಗ್ಗಿ ಸೀಸನ್ ಇದು
ಇದೇನು ದನ ಶೆಡ್ ಅಂತ ಹೇಳಿದ್ರಲ್ಲ, ಅದೇನದು?
ಅಲ್ಲ, ಅದೇ ದನ ಸೆಡ್ ಒತ್ತಟ್ಟಿಗೆ ಕಾಂಪೌಂಡ್ ಒಟ್ಟಿಗೆ ದಾರಿ. ಈಗ ದಾರಿ ಐತಲ್ರಿ, ಅಲ್ಲಿ ಅವ್ರು ಏನು ಮಾಡ್ಯಾರ ನನಗೊಂದು ಸ್ವಲ್ಪ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಏನಂದ್ರೆ ಇದು ನಾವು ದಾರಿ ಆ ರಸ್ತೆಯಲ್ಲಿ ಇದು ರಸ್ತೆ ಐತೆ, ಇದನ್ನ ನಾವು ಜನರಿಗೆ ತೊಂದರೆ ಆಗ್ತೈತೆ ಎಂಬುದು ಅವ್ರಿಗೆ ಪ್ರಜ್ಞೆ ಇರ್ಲಾರ್ದಂಗೆ ಏ ಆತೊಂದು ಸ್ವಲ್ಪ ಜರ್ಗ ಕಚ್ಚಿ ನಾನು ಸ್ವಲ್ಪ ಜರ್ಗ, ಇಷ್ಟೇ ಇಲ್ಲಿ ಉದ್ದೇಶ.
ದನ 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 ಶೆಡ್ ರಸ್ತೆಯಲ್ಲಿ ಮಾಡ್ಯಾರ ಅವರು. ಹ್ಞೂ.
ಇವರು ನಾನು ಸ್ವಲ್ಪ ಮಾಡ್ಕೊಂಡ ಇವರಿಬ್ಬರು ಕಾಂಪಿಟೇಷನ್ನಾಗ ಅದು ಮನವರಿಕೆ ಇಲ್ಲಾರ ಜನರಿಗೆ ತೊಂದರೆ ಮಾಡ್ಯಾರ.
ಈಗ ರುದ್ರಭೂಮಿದ್ದೇನದು?
ಅದು ರುದ್ರಭೂಮಿದು ಏನಿಲ್ರಿ, ಈಗಾಗಲೇ ಗ್ರಾಮಸ್ಥರು ಏನಿಲ್ಲ, ದೋತ್ರಬಂಡಿ ಗ್ರಾಮಸ್ಥರು ನಮ್ಮೂರಿಗೆ ರುದ್ರಭೂಮಿ ಇಲ್ಲ ಅಂತ ಸುಮಾರು ಒಂದು ಹತ್ತು ವರ್ಷಲಿಸಿ ಹೇಳ್ಕೊಂತ ಬಂದಾರ. ಆದ್ರೆ ಅದಕ್ಕೆ ಮಾಡಿದ್ದೆಲ್ಲ ಒಂದು ದಿವಸ ಮ ಡಿ ಸಿಗೆ ಮನವಿ ಕೊಟ್ಟ ಮೇಲೆ ಡಿ ಸಿ ಅವ್ರು ಏನು ಮಾಡಿದ್ರೆ ಎರಡು ಎಕರೆ ಹೊಲ ಗರಿಣೆಗೆ ನಮ್ಮ ಸರ್ವೆ ನಂಬರ್ ನಲವತ್ತೆರಡು ಸರ್ವೆ ನಂಬರ್ ನಲವತ್ತೆರಡಗೆ ಎರಡು ಎಕರೆ ಮಂಜೂರಾತಿ ಮಾಡ್ಯಾರ. ಆದ್ರೆ ಏನಿಲ್ಲ, ಅದು ಇಂತಲ್ಲಿ ಬೇಕಂತ ಕೇಸ್ ಈಗ ಏನಾಗೈತೆ, ಹೊಲ ಪಾ ಇದಾಗೈತೆ, ಎರಡು ಎಕರೆ ಅಂತ ಗರಿಣೆಗೆ ಇದು ಮಾಡ್ಯಾರ.
ಗುರ್ಸ್ಯಾರ.
ಆದ್ರೆ ಈಗ ಅದನ್ನ ಚೆಕ್ ಬಂದಿಗೆ ಹಾಕಿಲ್ಲ ಇಂಥ ಜಾಗದಾಗಂತ.
ಹ್ಞೂ.